ಕ್ಷಣದೊಳಗೆ ಈ ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ ಕೇಳಿ ನಿಮ್ಮ ಹೃದಯವನ್ನ ಕದಿಯುವಂತ ಒಂದು ಅದ್ಭುತವಾದ ಗೀತೆ ಕಳ್ಳ. ಓಕೆ, ನಿಮ್ಮೆಲ್ಲರ ಹೃದಯವನ್ನ ಕದಿಯುವಂತ ಒಂದು ಸುಂದರವಾದ ಗೀತೆಯನ್ನ ನಿಮಗಾಗಿ ತೆಗೆದುಕೊಂಡ್ಬರ್ತಾರೆ. ದಯವಿಟ್ಟು ಮುಂದೆ ಇಲ್ಲಿ ಇದ್ದಂತವ್ರು ಕುತ್ಕೊಂಡ್ಬಿಡಿ ಸರ್, ಪ್ಲೀಸ್. ಹುಡುಗರು ಕುತ್ಕೋರಿ, ಅಲ್ಲಿ ಹಿಂದಿದ್ದವ್ರಿಗೆ ಕಾಣಲ್ಲ ಅಪ್ಪಿ, ಇಲ್ಲಿ ಟವರ್ ಮುಂದೆ ನಿಂತ್ಕೊಂಡಿದ್ದರು. ನಿಮಗೆ ಹೇಳ್ತಾರೆ ನಾನು ಕುತ್ಕೊಳ್ರಿ ಅಂತ ಹೇಳ್ತೀನಿ, ನೀವು ಕುತ್ಕೊಳ್ತಕ್ಕ. ಈಗ ಒಂದು ವಿಶೇಷವಾದ ನೃತ್ಯವನ್ನ ನಿಮ್ಮ ಮುಂದೆ ತೆಗೆದುಕೊಂಡ್ಬರ್ತಾರೆ. ಜೀ ಕನ್ನಡ DKDಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ಡ್ಯಾನ್ಸರ್. ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ತನ್ನ ನೃತ್ಯದ ಮೂಲಕ ಹೆಸರನ್ನ ಮಾಡಿಕೊಂಡಿರ್ತಕ್ಕಂಥ DKD Sanjana ಅಂತಾನೆ ಹೆಸರನ್ನ ಮಾಡಿರ್ತಕ್ಕಂಥ ಪ್ರೀತಿಯ ಸಹೋದರಿ ಡ್ಯಾನ್ಸರ್ ಸಂಜನಾ ಅವರನ್ನ ವೇದಿಕೆಗೆ welcome ಮಾಡ್ಕೊಳ್ತಾ ಇದ್ದೀವಿ. ಒಂದು ಮರಾಠಿ ಲಾವಣಿ ನೃತ್ಯಕ್ಕೆ ಹೆಜ್ಜೆ ಹಾಕೋದಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ. ಬರ್ಲಿ ನಿಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆ.
ದೂರದಿಂದ ಆಗಮಿಸಿದ್ದೀರಿ. ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ನಾ ಡ್ರೈವರ್ ಅನ್ನುವಂತಹ ಹಾಡಿನ ಮೂಲಕ ಇಡೀ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವಂತಹ ಜಾನಪದ ಜಾನ ಮಾಳು ನಿಪನಾಳ್ ಅವರಿಗೆ ಬರಲಿ ಜೋರಾದ ಚಪ್ಪಾಳೆಗಳು. ಮಾಳು ನಿಪನಾಳ್ ಅವರ ಭವ್ಯವಾಗಿರುವಂತಹ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮತ್ತೊಮ್ಮೆ ಪ್ರೀತಿ ತುಂಬಿದ ಜೋರಾದ ಚಪ್ಪಾಳೆಗಳು. ಅವರ ಜೊತೆಯಾಗಿ ನಮ್ಮ ಗೋಪಾಲ್ ಇಂಚಿಗೇರಿಯವರು ಕೂಡ ವೇದಿಕೆಯನ್ನ ಅಲಂಕರಿಸ್ತಾರೆ ಅಂತ ಹೇಳ್ತಾ ಜೋರಾದ ಚಪ್ಪಾಳೆಗಳು ಮಾಳು ನಿಪನಾಳ್ ಅವ್ರಿಗೆ. ಹೇ ಸೂಪರ್ ಕ್ರೇಜು ಮಾಳೋಣ ಬಾ, ನೀನು ನಿಂದ್ರಬೇಡ, ಇನ್ನೊಂದು 5 ನಿಮಿಷ ಲೇಟ್ ಆತಂದ್ರೆ ಅವ್ರ ಮ್ಯಾಗ ಬಂದ್ಬಿಡ್ತಾರೆ. ಈಗ ನಿಮ್ಮೆಲ್ಲರಿಗೆ ಕಲರ್ಫುಲ್ ಹಾಡು ಬರುತ್ತೆ, ಈಗ ನಿಮ್ಮೆಲ್ಲರಿಗೆ ಜೋಶ್ ತರುವಂತ ಹಾಡು ಬರುತ್ತೆ. ಈಗ ಅದರ ಜೊತೆಯಾಗಿ ಈಗ ಹಾಡನ್ನ ಕೇಳೋಣ ಅಂತ ಹೇಳ್ತಾ ಈಗ ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆ ಬಚ್ಚುತ್ತಿರುವಂತಹ ಜಾನಪದ ಜಾಣ ಮಾಳು ನಿಪನಾಳ್ ಅವರಿಗಾಗ್ಲೇ ನಾ ಡ್ರೈವರ್ ಅನ್ನುವಂತ ಹಾಡು ಬರೀ ಕರ್ನಾಟಕದೊಳಗ ಪಾಪ್ಯುಲರ್ ಹಾಲಿಲ್ಲ, ಟಾಪ್ ಲಿಸ್ಟ್ನಾಗ ಕರ್ನಾಟಕದಾಗ ಐತಿ. ಈಗ ಎಲ್ಲಾ ಸಿನಿಮಾ ಹಾಡುಗಳನ್ನು ಹಿಂದಿಕ್ಕಿ ಬಿಟ್ಟೈತಿ. ಜೊತೆಗೆ ಇಡೀ ದೇಶದೊಳಗನ ಟಾಪ್ ಲಿಸ್ಟ್ ಅಲ್ಲಿ ಹೋಗಿರುವಂತ ಎಲ್ಲಾ ಭಾಷೆಗಳಲ್ಲಿ ಕನ್ನಡದ, ಅದು ಉತ್ತರ ಕರ್ನಾಟಕದ ಒಂದು ಜಾನಪದ ಗೀತೆ ಅಂದ್ರೆ ಅದು ನಾ ಡ್ರೈವರ. ಆ ಹಾಡನ್ನ ನಂತರದಲ್ಲಿ ತಗೊಂಡು ಬರ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಒಂದು ಪಾಪ್ಯುಲರ್ ಹಾಡು, ಅದು ಯಾವ ಹಾಡು ಅಂತ ಈಗ ಸೊ ಮಾಳು ನಿಪನಾಳ್ ಅವರು ಹೇಳ್ತಾರೆ, ಕೇಳಿ ಎಂಜಾಯ್ ಮಾಡಿ.
Sir sir and go. Okay.
ಎಲ್ಲರೂ ಹೆಂಗದ್ರಿ?
ಆರಾಮದಿರಲ್ರಿ? ನಿಮ್ಮ ಆಶೀರ್ವಾದದಿಂದ ನಾವು ಆರಾಮದು ಅಂತ ಹೇಳ್ತಾ, ಸುಕ್ಷೇತ್ರ ಮುದ್ದೇಬಿಹಾಳ ಗ್ರಾಮದ ಶ್ರೀ ಗ್ರಾಮ ದೇವತೆ ಜಾತ್ರೆ ನಿಮಿತ್ತವಾಗಿ ಜಾನಪದ ಜಾತ್ರೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವ ಎಲ್ಲ ನನ್ನ ಕಲಾಭಿಮಾನಿಗಳು, ಗುರು ಹಿರಿಯರು, ಅಣ್ಣ ತಮ್ಮೆಂದರು, ಅಕ್ಕ ತಂಗಿಯಂದಿರಿಗೂ, ಊರಿನ ಗಣ್ಯ ಮಾನ್ಯರಿಗೂ ಈ ಜನಮೆಚ್ಚದ ಜಾನಪದ ಗಾಯಕ ಮಾಡುವ ಶ್ರೀ ಸಾಷ್ಟಾಂಗ ಮೊದಲನೇದಾಗಿ ನಮಸ್ಕಾರ, ನಮಸ್ಕಾರ. ಯಾಕಂದ್ರೆ ಟೈಮ್ ಅಭಾವ, 7 ಗಂಟೆ ಹಾಕ್ಯಾರು, ಈಗ ಆಲ್ರೆಡಿ 10 ಆಗಕ್ಕೆ ಬಂದೈತಿ. ಚಾಲು ಮಾಡೋಣ್ರಿ. ಓಕೆ, ಇದೊಂದು ಗೀತೆ ನಿಮಗಾಗಿ ಅಂತ ಕೇಳಿ ಆನಂದಿಸಿ ಅಂತ ಹೇಳ್ತಾ. Track sound. ಏ ಗೆಳತಿ ನೀ ಅದಿಯ ಮೋಸಗಾತಿ, ಹೆಂಗಾರೆ ಹೇಳ ನೀ ನನ್ನ ಮರತಿ, ಕೈ ಹಿಡದ ಬಾಳಿಗೆ ಆಗಲಿಲ್ಲ ಸಂಗಾತಿ, ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ, ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ, ಮೋಸ ಮಾಡಿ ವಾದಿ ಓಡಿ ಯಾವ ಮಾತಿಗೆ ಹೋಗ್ಯಾಳ ನನ್ನ ಅಂತಮ್ಮ ಅಕ್ಕಿ ಆದರ ಗಂಡುಳಗರತಿ, ಮರಿ ಬರದಿತ್ತು ನನ್ನ ಪ್ರೀತಿ, ನನ್ಯಾಕ ಕಾಡಿದಿ, ಎಂತ ಮುಡಿ ಮಾಡಿದಿ, ಮನಿ ಮಾರ ಮರಿಸಿದಿ, ನಿನ್ನ ಹೊರತ್ಯಾರಿಲ್ಲಂತ ಹೇಳಿದಿ, ನನ್ನ ಮಳ್ಳ ಮನಸ್ಸಿಗೆ ಬಲಿ ಬೀಸಿದಿ, ಅರಿಯದ ಮನದಾಗ ಮನಿ ಮಾಡಿದಿ, ಕನಸಲ್ಲಿ ಬಂದ ಬಾಳ ನನ್ನ ಕಾಡಿದಿ, ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಇಡಿಸಿದಿ, ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಇಡಿಸಿದಿ, ಮೋಸ ಮಾಡಿ ವಾದಿ ಓಡಿ ಯಾವ ಮಾತಿಗೆ ಮುದ್ದೆ ಬ್ಯಾಳ ಕ್ರೇಜ, ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ, ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ಈ ಕ್ರೇಜ್ ಈ ಫಂಕ್ಷನ್ ಮುಗಿದ ಕರ್ಬೇಕು ಇರ್ತೈತಲ್ರಿ ಎಲ್ಲರಿಗೂ. ಓಕೆ.
Umrani.
ಹೇ ಹೇ.
ತಿರುಗೀನಿ ನಿನ್ನ ಸುತ್ತ ತಿಳಿಲಿಲ್ಲ ಒಳಗತ್ತ, ಉದರಿದಂಗ ಮುತ್ತ ಹೇಳಕಿ ನೀ ನನಗ ಮಾತ. ಬದಲಿಸಿದಿ ನನ್ನಯ ಚಿತ್ತ, ಮಾತಿಗೆ ಹೋಗಿ ನೀ ಸೋತ. ನೋಡಿ ಯಾರಿಲ್ಲದ ಹೊತ್ತ ಕೊಟ್ಟಿಳ್ಳೋ ಮುತ್ತಿನಂತ ಮುತ್ತ, ನನ್ನ ಬೆರತಿ ಗೆಳತಿ ನೀನು ಆವತ್ತ. ನೆನೆಸಿ ಮರಗತನ ನಾನು ಇವತ್ತ, ಮೋಸ ಮಾಡಿ ವಾದಿ ಓಡಿ, ಯಾವ ಮಾತಿಗೆ ವಾದಿ ನನ್ನ ಅಕ್ಕಿ ಆದರ ಗಂಡುಳಗರತಿ, ಮರಿ ಬರದಿತ್ತು ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ.
ಮಾಳು, ಮಾಳು ಬಾಯ್ಲಿ ಒಂದ್ ಸೆಕೆಂಡ್ ಬಾನ. ನಿಜವಾಗ್ಲೂ ಇವತ್ತು ನನಗೆ ಎಷ್ಟು ಖುಷಿ ಆಗೈತಿ. ಮಾಳು ಅಣ್ಣ ಬಂದ ಹಾಡ ಹಾಡ್ದ. ನಾನು ಸುಮ್ಮನೆ ಒಂದು ವಿಡಿಯೋ ಮಾಡಕ್ಕೆ ಇಲ್ಲಿ ಹೋಗಿದ್ದೆ. ನಾನು ಜನ ಚೇರ್ ತುಂಬ ಆಗಿರ್ಬೇಕಂತ ಅನ್ಕೊಂಡಿದ್ದೆ. ಚೇರ್ ತುಂಬುದಲ್ಲ, ಅಲ್ಲಿ ಬಿಲ್ಡಿಂಗ್ ಮ್ಯಾಗ ಫುಲ್ ಟೈಟ್ ಆಗಿ ಕೂತ್ಕೊಂಡಾರ. ಇಲ್ಲಿ ಮ್ಯಾಳ್ಗಿ ಮ್ಯಾಗೆಲ್ಲ ಫುಲ್ ಟೈಟ್ ಆಗ್ಯಾರ ಇಲ್ಲೆಲ್ಲ. ನಿಜವಾಗ್ಲೂ ಇದು ಉತ್ತರ ಕರ್ನಾಟಕದ ಜಾನಪದ ಲೋಕಕ್ಕಿರುವಂತ ಶಕ್ತಿ. ಬರ್ಲಿ ಜೋರ ಚಪ್ಪಾಳೆ. ಏ ಸೂಪರು. ಆಮೇಲೆ ನಮ್ಮ ವಿಡಿಯೋಗ್ರಾಫರ್, ನೀವು ಜೂಮ್ ಹಾಕುವಾಗ ಅಲ್ಲಿ ಏನು ಬಿಲ್ಡಿಂಗ್ ಮ್ಯಾಗ ಅದಾರಲ್ಲ, ಅದೊಂಥರ ಬ್ಯೂಟಿಫುಲ್ ಮೆಮೊರೀಸ್ ಎಲ್ಲ ಕಡೆ ಕ್ಯಾಚ್ ಮಾಡಿಬಿಡ್ರಿ ಒಂದ್ಸಲ ಆಮೇಲೆ ಅಂತ ಹೇಳ್ತಾ, ಮಾಳಣ್ಣ thank you. ಇವತ್ತ ನೀವು ಬಾಂಬೆದೊಳಗೆ ಬೆಸ್ಟ್ ಅವಾರ್ಡ್ ತೆಗೆದುಕೊಂಡ್ರಿ, ಬೆಸ್ಟ್ ಸಿಂಗರ್ ಅವಾರ್ಡ್, ಭಾಳ ಖುಷಿ ಆಯ್ತು. ಇರ್ಲಿ ಅದು ಗೋವಾ ರಾಜ್ಯ, ಬಾಂಬೆ ರಾಜ್ಯ, ಎಲ್ಲ ಕಡೆನೂ ಕೂಡ ನೀವು ಎಲ್ಲ ದೊಡ್ಡ ಮಟ್ಟದಾಗ ಬೆಳೀಲಿ ಅನ್ನೋದೇ ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಮಾಳು ನಿಪನಾಳ್ ಅವರ ಹಸಿವು ಒಂದೇ ನೀಗಿರಲ್ಲ. ಈಗ ಮತ್ತೊಂದು ಗೀತೆಯನ್ನು ಈಗ ಬ್ಯಾಕ್ ಟು ಬ್ಯಾಕ್ ತಗೊಂಡು ಇನ್ನೊಂದು ಬಂದ ಬಿಡೋನು. ಯಾಕಂದ್ರೆ ಇಲ್ಲಿ ತನಕ ಸೊ ವಿಶೇಷವಾದ ಹಾಡುಗಳ ಜೊತೆಯಾಗಿ ಈಗ ಕಲರ್ಫುಲ್ ಆಗಿ ಡ್ಯುಯೆಟ್ ರೌಂಡ್ ಅಲ್ಲಿ ಸೊ ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ಗಿಡ್ಡಿಗಿಣಿ ಖ್ಯಾತಿಯ ನಮ್ಮ ತೃಪ್ತಿ ಧಾರವಾಡ ಈಗ ಅವರ ಜೊತೆಯಾಗಿ ಒಂದು ಪವರ್ಫುಲ್ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ. ಕೇಳಿ ಎಂಜಾಯ್ ಮಾಡಿ. ಓಕೆ, ಇದು ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಮುದ್ದೇಬಿಹಾಳದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ. ಮತ್ತೆ ಇವತ್ತು ಜಾನಪದಕ್ಕೆ ಹೆಂಗೆ ಸಪೋರ್ಟ್ ಮಾಡಕತ್ತೀರಿ, ನಾಳೆಗೆಲ್ಲ ನಾಡಿದ್ದು ಮತ್ತೆ Balu_Balgundi ಅವರು ಬರ್ಲಿಕ್ಕತ್ತಾರ. ಸೊ ಹಾಗೆ ಅವತ್ತಿನ ದಿವಸ ಅನುರಾಧ ಭಟ್ ಮೇಡಮ್ ಅವರು ಬರ್ಲಿಕ್ಕತ್ತಾರ. ಅವತ್ತು ಎರಡು ದೊಡ್ಡ ವೇದಿಕೆಗಳಿರ್ತಾವ. ಎರಡು ವೇದಿಕೆನೂ ಕೂಡ ನೀವೆಲ್ಲ ಯಶಸ್ಸು ಮಾಡ್ಬೇಕಂತ ಮಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತಾ, ಈಗ ಹಾಡು ಯಾವುದಪ್ಪ ಅಂದ್ರ ಜಾನಪದ ಜಾಣ ಮೂಡಲಿಗೆ ಹೋರಿ Shabbir_Dange ಅವರ ಧ್ವನಿಯೊಳಗೆ ಬಂದಿರುವಂತ ಹಾಡು ಕರಿ ಕಂಬಳಿ ಬುಡಕ ನೀ ಹಾಸ.
ಹೌದು ಹುಲಿಗಳ, ಇದು ಅಪ್ಪ ನಮ್ಮ
ಹಲೋ
ಹಲೋ. ಈಗ ಹಾಡುವ ಗೀತೆ ಮೂಡಲಗಿ ಹೂರಿ Shabbir_Dange ಸರ್ ಅವರ ಕಂಠಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಕರಿ ಕಂಬಳಿ ಬುಡಕಣ್ಣಿ ಹಾಸ, ಕರಿ ಕಂಬಳಿ ಬುಡಕಣ್ಣಿ ಹಾಸ ಮಾಡೋನು ಟೈಮ್ ಪಾಸ್ ಎಂಬ ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. Okay sound.
ಕರಿ ಕಂಬಳಿ ಕರಿ ಕಂಬಳಿ
ಮಾನಿಟರ್ ಸೌಂಡ್.
ಅರೆ ಯಾರು
ಪ್ರಿಯ ಮರಿ ಹಂಗ.
ಅರೆ ಚುಚ್ಚಿ ಚುಚ್ಚಿ ಕಾಡತಿ ಬುಗ್ರಿಯ ಮೆಳೆ ಹಂಗ.
ಏ ಹುಡುಗಿ ಅಂಜಿ ಅಂಜಿ ಇಬ್ಬರು ಕೂಡುವುದು ಸಾಕಿಂಗ.
ಅರೆ ಹೊತ್ತು ಗೊತ್ತು ನೋಡಿ ಬರಬೇಕ ನನ್ನ ಸಂಗ.
ಮುದ್ದೆ ಬಿಹಾಳು ಬೀಗರನು ಹೇಳೋಣ ಸೋಬಾನ.
ವಾವ ಅರೆ ಏನಂತ?
ಮುದ್ದೆ ಬಿಹಾಳ ಬ್ಯಾಂಡ ಬಾಜೆ ಫಿಕ್ಸ ಮದುವೆಗೆ ಕರೆಸೋಣ.
ಆಹಾ ಹಂಗಾದರ ನಾ ತಯಾರ.
ಹೌದಾ?
ಬಂಗಾರಿ ಸಿಂಗಾರಿ ವಯ್ಯಾರಿ ಮುದ್ದೆಬಿಹಾಳ ಹುಡುಗರ ಅನ್ಬೇಕ.
ಅನ್ನತನ ಕರೆ ಬೆಲ್ಲ ಕೊಡಬೇಕ.
ಅರೆ ಗಲ್ಲ ಹಿಡಿಬೇಕ.
I don't worry. ಹಾ ಕರಿ ಕಂಬಳಿ ಬುಡಕಣಿ ಹಾಸ ಮಾಡು ನೋಟ ಪಾಸ.
ಆಮೇಲೆ ಮುದ್ದೆ ಬಿಹಾಳ್ ಹುಡುಗರಂದರು ಭಾಳ್ ಬಿರುಸ ಮಾಡ್ತಾರ ಕರೆಂಟ್ ಪಾಸ ಪಾಸ.
ಹರಿಯದ ಹುಡುಗರ ಪಟ್ಯಾಗ ಫುಲ್ ಪವರ್ ಮೊದಲ ಅವ್ರ.
Thank you, thank you.
Thank you.
ಬೇಡಣ್ಣ, ನಿಮಗೆ ದೇವರ ಆಶೀರ್ವಾದ ಇದ್ರೆ ಅಷ್ಟೇ ಸಾಕು. ಯಾಕಂದ್ರೆ ಇವತ್ತು ಮುದ್ದೇಬಿಹಾಳ ನಗರ ಅಷ್ಟೇ ಅಲ್ಲ, ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಸಾರಿ ನಾವು ಈ ಕಲಾವಿದರನ್ನು ಕರೆಸಿದ್ದೀವಿ. ಮಾಳನಾಜಿ ಇರ್ಬೋದು, Parsu_Kollur ಇರ್ಬೋದು, ಪ್ರತಿಯೊಬ್ಬ ಎಲ್ಲ ಕಲಾವಿದರು ಕರೆಸಿದ್ರು ಕೂಡ ಇನ್ನೂ ಅವ್ರ ಹಾಡು ಕೇಳಬೇಕು, ಅವರ ನೋಡಬೇಕು ಅನ್ನತಕ್ಕಂಥ ಕ್ರೇಜ್ ಇದೆಯಲ್ಲ ಮುದ್ದೇಬಿಹಾಳ ಜನತೆಗೆ, ಅದಕ್ಕೆ ಎಷ್ಟು thanks ಹೇಳೋಣ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಜೊತೆಗೆ ಅಲ್ಲಿ ಏನು ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಅವು, ಪುರಸಭೆ ಬಿಲ್ಡಿಂಗ್, ದಯವಿಟ್ಟು ಅಲ್ಲಿ ಭಾಳಷ್ಟು ಸಂಖ್ಯೆಯೊಳಗೆ ಕುತ್ಕೊಂಡಿದ್ದೀರಿ ಅಂತ ನಾನು ಮೆಸೇಜ್ ಮಾಡ್ತಾ ಇದ್ದಾರೆ. ಅಜರುದ್ದೀನ್ ಮೆಸೇಜ್ ಮಾಡಿ, ದಯವಿಟ್ಟು ಅಲ್ಲಿ ಏನಕ್ಕೆ ಕುತ್ಕೊಂಡಿದ್ದೀರಿ, ಅಕಸ್ಮಾತಾಗಿ ಬಿಲ್ಡಿಂಗ್ ಏನಾದರೂ ಸಮಸ್ಯೆ ಆತಂದ್ರೆ ನಿಮಗೂ ಸಮಸ್ಯೆ. ಅಲ್ಲಿ ಎಲ್ಲೆಲ್ಲಿ ಜಾಗ ಐತೆ ಅಂತ ಹಿಂದ್ಗಡೆ ಸ್ವಲ್ಪ ಸಾಧ್ಯವಾದಷ್ಟು ಎಲ್ಲೆಲ್ಲಿ ಬಿಲ್ಡಿಂಗ್ ಮೇಲೆ ಕುತ್ಕೊಂಡಿದ್ರೆ, ಹಳೆ ಬಿಲ್ಡಿಂಗ್ ಅದಾವೆ, ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ, ಬಿಲ್ಡಿಂಗಿಂದ ಕೆಳಗಡೆ ಕುತ್ಕೋಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೋತಾ, ಅಜಯನ ಎಲ್ಲ LED ಹತ್ರ ಒಬ್ಬ ಹುಡುಗ ನಿಲ್ಲಿಸ್ಕೊಂಬೇಡ್ರಿ, ಸ್ವಲ್ಪ ಆ ಕಡೆ ಮುಂದಿರ್ತಕ್ಕಂಥ LEDಗಳು ಸರಿಯಾಗಿ ಅಲ್ಲಿ ಇದು ಪ್ಲೇ ಆಗ್ತಾ ಇಲ್ಲ ಅಂತ ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಟುಕೊಳ್ರಿ ಅಂತೇಳಿ ಕೇಳ್ಕೊತಾ ಇದ್ವಿ. ಅಣ್ಣಾಜಿ, ನೀವು ಆ ಕೆಲಸ ಮಾಡ್ರಿ. ಈಗ ನಾವು ಇಲ್ಲಿ ಮ್ಯಾಕ್ಸಿಮಮ್ 20,000 ಜನ ಸೇರ್ಯಾರ, ನಾವು ಇಬ್ಬರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೀವೇನದಿರಲ್ಲ ನಮ್ಮ ಸಮಿತಿಯವರು, ದಯವಿಟ್ಟು ತಾವು ಅದನ್ನ ಮ್ಯಾನೇಜ್ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರೂಪ್ ಡ್ಯಾನ್ಸ್ ಅನ್ನ ತೆಗೆದುಕೊಂಡು ನಮ್ಮ ವಿನೋದ್ ಅಂಡ್ ಗ್ರೂಪ್ ಡ್ಯಾನ್ಸ್ ಈಗ ವೇದಿಕೆಗೆ ಆಗಮಿಸ್ತಾರೆ. ನೀವು ಹೇಳಿದ್ ನನಗೆ ಅರ್ಥ ಆಗ್ತದೆ. ಜನರೇಟರ್ ಮೇಲೆ ಕೂತಾರ? ಯಪ್ಪ ದಯವಿಟ್ಟು ಹಂಗೆ ಮಾಡಬೇಡ್ರಿ. ಕಿಮ್ಮತ್ತಿನ ಸಾಮಾನು ತಂದಿರ್ತಾರ ಅವರು, ಅದಕ್ಕೆ ಜನರೇಟರ್ ಮೇಲೆ ಕುಂದ್ರದು ಆಟೋದ ಮೇಲೆ ಕುಂದ್ರದು ಮಾಡಿದ್ರಂದ್ರೆ ಅವು ಅಲ್ಲೇ ಅರ್ಲೇ ಮುರ್ಕೊಂಡು ಹೋಗ್ಬಿಡ್ತಾವೆ. ದಯವಿಟ್ಟು ಅದ್ರ ಬಿಟ್ಟು ನಿಂತ್ಕೊಳ್ರಿ please.
Hello, okay, ready.
Okay Okay, ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಡ್ಯಾನ್ಸ್ ಗ್ರೂಪ್. ಇದಾದ ಮೇಲೆ ನಿಮ್ಮೆಲ್ಲರ ಪ್ರೀತಿಯ ಜಬಾರಿ ಜನಪದ ಗಾಯಕ ಪರಸು ಕೊಲ್ಲೂರವ್ರನ್ನ ವೇದಿಕೆಗೆ ಬರಮಾಡ್ಕೋತೀವಿ ಅಂತ ಹೇಳ್ತಾ ಈಗ ಒಂದು ಸುಂದರವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಡ್ಯಾನ್ಸ್ ಅನ್ನ ನಿಮ್ಮ ಮುಂದೆ ತೆಗೆದುಕೊಂಡ್ಬರ್ತಾರೆ. ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳನ್ನ ತಮ್ಮೆಲ್ಲರೂ ಕೂಡ ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರಾ ಕಮಿಟಿಯ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತ. ಈಗ ಮುದ್ದು ಪುಟಾಣಿಗಳಿಂದ ಒಂದು ಸುಂದರವಾದ ಸೊಗಸಾದ ಅದ್ಭುತವಾದ ಡ್ಯಾನ್ಸ್ ನಿಮಗಾಗಿ. ಬೇಗ ವಿನೋದ್, ಬೇಗ start.
Hello world, I am Robo.
Okay.
ಸಂದೇಶವನ್ನ ತನ್ನ ಡ್ಯಾನ್ಸ್ ಮೂಲಕ ಪ್ರೆಸೆಂಟೇಷನ್ ಕೊಟ್ಟಿರ್ತಕ್ಕಂಥ ಹುಡುಗನಿಗೆ ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆ ಬರಲಿ ನಿಮ್ಮಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ, ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಗೆಳೆಯರಲ್ಲಿ, ನನಗ ಗೋಪಾಲ್ ಸರ್ಗೆ ಫೋನ್ ಹಚ್ಬೇಡ್ರಿ, ಇಲ್ಲಿ ಏನು ಕೇಳಲ್ಲ. ನೀವು ಒಬ್ರು ಬಿಡೋಣ ಒಬ್ರು ಒಬ್ರು ಬಿಡೋಣ ಫೋನ್ ಹಚ್ಚಿರ ನಾವು ಆಂಕರಿಂಗ್ ಹೆಂಗ್ ಮಾಡೋದು, ಇಲ್ಲಿ ಕಲಾವಿದನ ಹೆಂಗ್ ಕರೆಯೋದು? ಮೆಸೇಜ್ ಮಾಡ್ರಿ, ನಮಗೆ ಮೆಸೇಜ್ ಮೂಲಕ ತಿಳಿಸ್ರಿ. ವಾಟ್ಸಾಪ್ ಮತ್ತು ಇನ್ಬಾಕ್ಸ್ ನೀವು ಮೆಸೇಜ್ ಮಾಡಿದ್ರೆ ನಮಗಲ್ಲಿ ಏನ್ ವಿಷಯ ಐತೆ ಅಂತ ಗೊತ್ತಾಗ್ತದೆ. ಶ್ರೀಯುತದ ಪುರಸಭೆ ಮಾಜಿ ನಾಮನಿರ್ದೇಶಕ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತದ ಸುನಿಲ್ ಹಡ್ಲಿಗೇರಿ ಅವರು ಆ ಒಂದು ಹುಡುಗನ ಕಲೆಯನ್ನು ಮೆಚ್ಚಿ 501 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದ್ರ ಜೊತೆಗೆ ಬಸವ ಡೆಕೋರೇಷನ್ ಮಾಲೀಕರಾಗಿರ್ತಕ್ಕಂಥ ವೀರೇಶ್ ಡವಳಿಗೆ ಅವರು ಕೂಡ 1001 ರೂಪಾಯಿ ಕಲಾ ಕಾಣಿಕೆಯನ್ನ ಆ ಬಾಲಕನಿಗೆ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ. ಏಯ್ ಸೂಪರ್, ನಿಮ್ ಊರಾಗ ಸಿಗ್ಲಿಲ್ಲ ಅಂತ ಹುಡುಗಿ ಪಕ್ಕದ ಊರಾಗ ಲೈನ್ ಹಾಕೊಂಡು ಕಾಳು ಹಾಕೊಂಡು ಈ ಹಾಡ ಕೇಳಿ. ಸೊ ಬ್ರಿಡ್ಜ್ ಹಾರಿ, ಚಿಕ್ಕ ಪಡಸಲಿಗೆ ಬ್ರಿಡ್ಜ್ ಅಲ್ಲ ಪರ್ಸು, ಚಿಕ್ಕ ಪಡಸಲಿ ಬ್ರಿಡ್ಜ್ ಹಾರಿ ಪ್ರಾಣ ಕಳ್ಕೊಂಡಿರುವಂತ ಒಂದು ಘಟನೆ ನಡೆದಿರುವಂತಹ ಸತ್ಯ ಘಟನೆಯನ್ನು ಒಳಗೊಂಡಿರುವಂತಹ ಒಂದು ಹಾಡಿನ ಹಿನ್ನೆಲೆ ನಿಮ್ಮ ಜೊತೆಯಾಗಿ ಪರ್ಸು ಅಣ್ಣ ಈಗ ತೆಗೆದುಕೊಂಡು ಬರ್ತಾರೆ, ಕೇಳಿ.
ಹಲೋ, ಪಡಸಲಗಿ ಪೂಲ್.
ಪಡಸಲಿಗೆ ಅದೇ
ಹಲೋ
ಹಾಗಾದ್ರೆ ಸ್ಟಾರ್ಸ್ ಬಾ ಮಾಳು ಜೊತೆ ಸಾಥ್ ನಿಲ್ಲಲ್ ಮಾ ನೀನ್ ಗೆಳೆಯ, ಇಲ್ಲೇ ಜೊತೆಗೆ ಅದರ ಕುಚುಕು ಗೆಳೆಯ ಬರ್ಲಿ, ಜೋರ ಚಪ್ಪಳ ಬರ್ಲಿ ಇಬ್ರಿಗೂ.
ಗೋಪಾಲ್ ಗೋಪಾಲ್ ಗೋಪಾಲ್, ಇಲ್ಲಿ ಇಲ್ಲಿ LED wall ಮೇಲೆ ಕೂತಾರೆ ಎಲ್ಲರೂ, ಸ್ವಲ್ಪ ಹೇಳ್ರಿ ಅವ್ರಿಗೆ.
ಒಂದ್ ಸೆಕೆಂಡ್ ಪರ್ಸೋಣ, ಈಗ ಕ್ರೇಜ್ ಜಾಸ್ತಿ ಇಲ್ಲ, ನೀ ರೆಡಿ ಆಗು ಸರ್. ದಯವಿಟ್ಟು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ,
ಎಲ್ಲಿ ಬಿಡ ಕರೆಂಟ್ ಬರ್ತೈತಿ, ಕರೆಂಟು
ಅಲ್ಲಿ LED ಹಿಂದೆ ಕುಂದ್ರಬ್ಯಾಡ್ರಿ, ಇಲ್ಲಿ ಜನರೇಟರ್ ಮ್ಯಾಗ ನಿಂದಿರಬ್ಯಾಡ್ರಿ.
ಇಳಿಸ್ರಿ ಅಲ್ಲಿ.
ಹೇಳೋದು ಅರ್ಥ ಮಾಡ್ಕೊಡ್ರಿ. ಪೊಲೀಸರು ಸ್ವಲ್ಪ ಅವ್ರಿಗೆ ರೊಚ್ಚಿಗೆ ಎಬ್ಬಿಸಬ್ಯಾಡ್ರಿ. ನೀವು ನಮ್ಮ ಕಾರ್ಯಕ್ರಮ ನೋಡಕ್ ಬಂದಿರ್ತೀರಿ, ನಿಮ್ ಬಗ್ಗೆ ನಮಗ ಕಾಳಜಿ ಇರ್ತೈತಿ. ನೀವಿದ್ರ ನಾವಿದ್ದಿರ್ತೀವಿ. ತೊಂದ್ರಿ ನಿಮ್ಮಿಂದ ನಮಗೂ ಆಗ್ಬಾರ್ದು, ಅವ್ರಿಗೆ ಆಗ್ಬಾರ್ದು. ತೆಳಗಿಳಿರಿ. ಏ ಕಾಕ, ಹೇಳಿದ್ರ ಅರ್ಥ ಆಗತ್ತಿಲ್ಲ ನಿನಗ. ತೆಳಗಿಳಿ ಫಸ್ಟ್, ತೆಳಗಿಳಿ, ತೆಳಗ ಇಳಿ, ತೆಳಗಿಳಿ ಹೇಳ್ತೇನೆ. ಅಲ್ಲಿ ನಿಮ್ಮ ಸ್ವಲ್ಪ ಏನಾರ ವ್ಯತ್ಯಾಸ ಐತೆ ಅಂದ್ರೆ ನಿಮ್ಮ ಮನೆ ನಿಮ್ಮ ತಂದೆ ತಾಯಿ ಮನಿ ಕಾಯಕತ್ತಾರ, ಮಗ ಬರ್ತಾನಂತ ಹೊಳ್ಳಿ, ಅದನ್ನ ಅರ್ಥ ಮಾಡ್ಕೊಡ್ರಿ ದಯವಿಟ್ಟು. ಏನ್ ಫೋನ್ ಹಚ್ಚಾಕತ್ತೀರಿ ಅಲ್ಲೆಲ್ಲ ಅಡ್ಡಾಡಕ್ ನಡ್ಬಾರ್ಕ, ಸ್ವಲ್ಪ ಸ್ವಲ್ಪ ಸಂಜೆ ಸಂಜೆ ಇದಾವಂತ ಅಲ್ಲೇ ಸ್ವಲ್ಪ ಸ್ವಲ್ಪ ಅತ್ತೆ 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 ನಿಂದ್ರಿ, ದಯವಿಟ್ಟು ಸಹಕಾರ ಕೊಡ್ರಿ. ಹಾ, ಓಕೆ, ರೆಡಿನಾ? ಹಾ, ಈಗ
ಹಲೋ.
ಈಗ ಪರ್ಸೋಣ ಅಂಡ್ ಮಾಳು ನಿಪನಾಳ ಏನ್ ನಮ್ಮ ಎಲ್ಲಾ ಕಲಾವಿದರು ಬರೀಲಿ ಸದ್ಯಕ್ಕೆ. ಈಗ ಒಂದು ವಿಶೇಷ ಹಾಡಿಗೆ ಒಂದು ವಿಶೇಷ ಪ್ಲಾನ್ ಮಾಡಾಕತ್ತೀವಿ. ಈಗ ಜನ ಸಿಕ್ಕಾಪಟ್ಟೆ ಕ್ರೌಡ್ ಅದರ. Ajay, lighting off, complete off ಮಾಡ್ಬೇಕು. ಅಭಿಮಾನಿ ದೇವರುಗಳು ಈಗ ನಿಮ್ಮ ಲೈಟಿನ ಬೆಳಕಿನೊಳಗೆ ಈಗ ಜಾನಪದದ ಕ್ರಿಟಂಡಿಗೆ ಏ ಸೂಪರ್ ಎಲ್ಲರ ಮೊಬೈಲ್ ಆನ್ ಆಗ್ಬೇಕೀಗ. ನಮ್ಮ ಡ್ರೋನ್ ಕ್ಯಾಮ್ರಾ ಶಂಕರು, ಡ್ರೋನ್ ಕ್ಯಾಮ್ರಾನ ಕಂಪ್ಲೀಟ್ ಆಗಿ ಮೇಲ್ಗಡೆ ಹೋಗ್ಬೇಕು. ಇಡೀ ವೇದಿಕೆ ಮ್ಯಾಗ ಇವತ್ತು ಕಲರ್ಫುಲ್ ಆಗಿ ಜನ ನೋಡೋರಿಗೆ ನಕ್ಷತ್ರಗಳ ಮ್ಯಾಗದವ ಏನ್ ಕೆಳಗದವ. ಅಬ್ಬಬ್ಬಬ್ಬಬ್ಬ, ಅಲ್ಲಿ ನೋಡಿಲ್ಲ, ಏ ಸೂಪರ್, ಈಗ ಬೇಕಾಗಿತ್ತ ನನಗಿದು. ಆಗ ಅಲ್ಲಿ ಅಲ್ಲಿ ಬಿಲ್ಡಿಂಗ್ ಮ್ಯಾಗ ಅವ್ವ ಅಲ್ಲಿ ಅಲ್ಲಿ ನೋಡಲ್ಗ, ಏ ಸೂಪರ್ ಮಗ, ಮ್ಯಾಳ್ಗಿ ಮ್ಯಾಗ, ಏ ಸೂಪರ್, ಏ ಮ್ಯಾಗ ಕುಂತಾರು. ಯಾರೂ ಮೊಬೈಲ್ ಹಂಗ ಹಿಡಬಾರ್ದು, ಪ್ರತಿಯೊಬ್ಬರು ಮೊಬೈಲ್ ಆನ್ ಆಗ್ಬೇಕು. ಹಾ, ಇದಪ್ಪ ಬೇಕಾಗಿತ್ತು, ಪ್ರತಿಯೊಬ್ಬರು ಮೊಬೈಲ್ ಆನ್ ಮಾಡ್ರಿ ದಯವಿಟ್ಟು. ಹಾ, ಅಬ್ಬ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 , ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಇದಪ್ಪ ಬೇಕಾಗಿದ್ದು. ನಮ್ಮ ಮುದ್ದೇಬಿಹಾಳ ಜನತೆ ಪವರ್ ಅಂದ್ರೆ ಹಿಂಗಿರ್ಬೇಕು. ನೀವು ಎಲ್ಲೆಲ್ಲಿದ್ರಿ ಎಲ್ಲರ ಮೊಬೈಲ್ ಟಾರ್ಚ್ ಆನ್ ಆಗ್ಬೇಕು ದಯವಿಟ್ಟು. ನಮ್ಮ ಹುಡುಗರು ವಿಶೇಷವಾಗಿ ನೀವು ಯಾರ ಮೊಬೈಲ್ ಆನ್ ಮಾಡಿಲ್ಲ, ನಿಮ್ಮ ಲವ್ವರ್ ಮ್ಯಾಗ ಆನ್ ಆಗೈತಿ. ಏ ಮತ್ತೆ ಆಫ್ ಮಾಡಬೇಡ್ರಿ, ಆನ್ ಮಾಡ್ರಿ. ಓಕೆ, thank you. ಹಾ, ಎಲ್ಲ ನಮ್ಮ ತಾಯಂದ್ರೆ ಅವರ, ನೀವು ಯಾರು ಇಟ್ಕೊಂಡ್ ಕುಂದ್ರಬೇಡ್ರಿ ಪ್ಲೀಸ್. ಏ ಇದು ಬೇಕಾಗಿತ್ತು ನನಗ, ಇದು ಸೂಪರ್.
ಸರ ನೀವು ಮಾಡ್ಲಿಕ್ಕೆ ನಿಮ್ಮ ಲವರ್ ಮೇಲೆ ಆಣಿ.
ಹೋಗೈತಿ, ನಡೀತೈತಿ, ಚಲ್ತೆ ರೆಡಿ. ಹಾ, ಬರ್ಲಿ ಒಂದ್ಸಲ ಕೂಗು, ಜೋರಾದ ಚಪ್ಪಾಳೆ. ಎಸ್, ಜಾನಪದ ಪ್ರೇಮಿಗಳಿಗಾಗಿ ಜಾನಪದ ಲೋಕದ ಕ್ರೇಜ್ ಇವತ್ತ ನಮ್ಮ ಮುದ್ದೇಬಿಹಾಳದೊಳಗ.
ಹೋಗಿದ್ದೆ ಇದ್ರ ಕಾಯಕ ನೆನಪಿಗೆ ಬರ ಬಿದ್ದ ಸಾಯಕ. ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಓಕೆ, ಧನ್ಯವಾದಗಳು. ಓಕೆ, ಧನ್ಯವಾದಗಳು.
ಓಕೆ, ನಮ್ಮ ಪರಸು ಅಣ್ಣ, ಮಾಳು ಅಣ್ಣ ಇಬ್ಬರು ಇವತ್ತು ಜೋಡಿಯಾಗಿ ಬಂದು ಇವತ್ತು ಮುದ್ದೇಬಿಹಾಳ ನಗರದ ಜನರ ತಮ್ಮೆಲ್ಲರನ್ನ ತಮ್ಮ ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಯ ಮೂಲಕ ರಂಜಿಸ್ತಾ ಇದ್ದಾರೆ. ಮತ್ತೊಂದ್ಸಾರಿ ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು.
ಬರೀ RCB ಅಲ್ಲ, ಈ ಸಲ ಕಪ್ಪು ಏನೇ ಆಗೋಲ್ಲ, ಒಟ್ಟು ಬಿಡುವುದಿಲ್ಲ. Okay, thank you. ಈಗ ಜೀ ಕನ್ನಡ ವಾಹಿನಿಯ ಖ್ಯಾತ DKಡಿಯ ಡ್ಯಾನ್ಸರ್ ನಮ್ಮ ಸಂಜನಾಜಿ ಅವರು ಅದ್ಭುತವಾಗಿರುವಂತಹ ಜಾನಪದ ಲೋಕದ ಪ್ರೇಮಿಗಳಿಗಾಗಿ ಜಾನಪದ ಒಂದೊಂದು ಡ್ಯಾನ್ಸ್ ಅನ್ನು ತೆಗೆದುಕೊಂಡು ಬರ್ತಾರೆ. ಸೊ ನೋಡಿ, ಎಂಜಾಯ್ ಮಾಡಿ. ಅಜಯ್.